ದೊಡ್ಡ ಸಾಧಕರ ಯಶಸ್ಸಿನ ರಹಸ್ಯ ತಿಳಿಯಬೇಕಾದರೆ ಈ ಕಥೆಯನ್ನೊಮ್ಮೆ ತಾಳ್ಮೆಯಿಂದ ಕೇಳಿ ನೋಡಿ. ಒಂದು ಹಳ್ಳಿಯಲ್ಲಿ ಅರುಣ್ ಮತ್ತು ರಿತೇಶ್ ಎಂಬ ಇಬ್ಬರು ರೈತರು ವಾಸಿಸುತ್ತಿದ್ದರು. ಅವರು ಒಂದೇ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು, ಒಂದೇ ನೆಲದಲ್ಲಿ ಕೃಷಿ ಮಾಡುತ್ತಿದ್ದರು. ಆದರೆ ಅವರು ಕೆಲಸ ಮಾಡುವ ವಿಧಾನ ಬೇರೆ ಬೇರೆಯಾಗಿತ್ತು. ಅರುಣ್ ಒಬ್ಬ ಸ್ವಾರ್ಥಿ ರೈತನಾಗಿದ್ದ. ಅವನು ಹೆಚ್ಚು ಲಾಭವನ್ನು ಪಡೆಯಲು ಭೂಮಿಗೆ ಹೆಚ್ಚು ಹೆಚ್ಚು ಬೀಜಗಳನ್ನು ಬಿತ್ತುತ್ತಿದ್ದನು. ಹೆಚ್ಚು ರಾಸಾಯನಿಕ ಗೊಬ್ಬರ ಹಾಕುತ್ತಿದ್ದನು. ಸಾಧ್ಯವಾದಷ್ಟು ಬೇಗ ಬೆಳೆಗಳನ್ನು ಕಟಾವು ಮಾಡುತ್ತಿದ್ದನು. ಅವನ ತೋಟ ಹಸುರಾಗಿತ್ತು, ಉತ್ಪಾದನೆ ಬೇಗ ಬರುತ್ತಿತ್ತು. ಆದರೆ ನೆಲ ಪೋಷಕಾಂಶ ಕಳೆದುಕೊಂಡಿತ್ತು ಮತ್ತು ಬೆಳೆಗಳು ಯಾವುದೇ ಗುಣಮಟ್ಟವನ್ನು ಹೊಂದಿರುತ್ತಿರಲಿಲ್ಲ. ಆದರೆ ರಿತೇಶ್ ಒಬ್ಬ ಒಳ್ಳೆಯ, ಸಹನಶೀಲ ರೈತನಾಗಿದ್ದನು. ಅವನು ಭೂಮಿಗೆ ಸಾಕಾಗುವಷ್ಟು ಬೀಜಗಳನ್ನು ಬಿತ್ತುತ್ತಿದ್ದನು. ಸಾವಯವ ಅಥವಾ ನೈಸರ್ಗಿಕ ಗೊಬ್ಬರಗಳನ್ನು ಬಳಸುತ್ತಿದ್ದನು. ಭೂಮಿ ಫಲವತ್ತಾಗಿರಬೇಕೆಂದು ಆಗಾಗ ಬೆಳೆಗಳನ್ನು ಬದಲಾಯಿಸುತ್ತಿದ್ದನು. ಅವನ ಭೂಮಿ ಮತ್ತು ಬೆಳೆಗಳು ಸದಾ ಫಲವತ್ತಾಗಿದ್ದವು. ಹೀಗೆ ಒಂದು ದಿನ ಆ ಹಳ್ಳಿಗೆ ಒಬ್ಬ ಜ್ಞಾನಿ ವೃದ್ಧ ವ್ಯಕ್ತಿ ಬಂದನು. ಅವನು ಎರಡೂ ರೈತರ ತೋಟಗಳನ್ನು ನೋಡಿ ಪ್ರತಿಯೊಬ್ಬರಿಗೂ ಒಂದು ಬೀಜ ಕೊಟ್ಟನು. ಅದೊಂದು ಸಣ್ಣ ನಾಜೂಕಾದ ಬೀಜವಾಗಿದ್ದು, ಅದನ್ನು ಸರಿಯಾಗಿ ಬೆಳೆಸಿದರೆ ಅದ್ಭುತವಾದ ಮರವಾಗುವ ಶಕ್ತಿ ಹೊಂದಿತ್ತು. ವೃದ್ಧನು ಇಬ್ಬರಿಗೂ ಹೇಳಿದ, ಈ ಬೀಜವು ಅದನ್ನು ಪೋಷಿಸುವವರಿಗೆ ಸಮೃದ್ಧಿ ಮತ್ತು ಸಂತೋಷ ತರುತ್ತದೆ. ಆದರೆ ನೀವು ಇದನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಅದರ ಬೆಳವಣಿಗೆ ಮತ್ತು ಫಲಿತಾಂಶ ಅದಕ್ಕೆ ಅವಲಂಬಿತವಾಗಿರುತ್ತದೆ ಎಂದು ಹೇಳಿ ಹೊರಡುತ್ತಾರೆ. ಅರುಣ್ ಸಂಪತ್ತು ಮತ್ತು ಸಮೃದ್ಧಿಯ ನಿರೀಕ್ಷೆಯಿಂದ ಉತ್ಸಾಹಗೊಂಡು ಆ ಬೀಜವನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ನೆಟ್ಟನು. ಹೆಚ್ಚು ಗೊಬ್ಬರ ಹಾಕಿದ, ಹೆಚ್ಚು ನೀರು ಹಾಕಿದ, ಅದಕ್ಕೆ ಹಾಡೂ ಹಾಡಿದ, ಬೇಗನೆ ಬೆಳೆಯಲು ಎಂದು ಯತ್ನಿಸಿದ. ಆದರೆ ರಿತೇಶ್ ಬೀಜವನ್ನು ಫಲವತ್ತಾದ ಮಣ್ಣಿನಲ್ಲಿರುವ ಪಾತ್ರೆಯಲ್ಲಿ ನೆಟ್ಟನು. ಸ್ವಲ್ಪ ನೀರು ಹಾಕಿ ಸೂರ್ಯನ ಬೆಳಕು ಬರುವಂತೆ ಇಟ್ಟನು. ಪ್ರತಿದಿನ ಅದನ್ನು ನೋಡಿಕೊಂಡರೂ ಅನಗತ್ಯ ತೊಂದರೆ ಕೊಟ್ಟಿರಲಿಲ್ಲ. ಅವನು ಬೀಜವು ಸಮಯ, ಸಹನೆಯಿಂದ ಸಹಜವಾಗಿ ಬೆಳೆಯುತ್ತದೆ ಎಂದು ನಂಬಿದ್ದನು. ಕಾಲ ಕಳೆದಂತೆ ಅರುಣ್ ಬಿತ್ತಿದ ಬೀಜ ಒಣಗತೊಡಗಿತು. ಅತಿಯಾದ ಗೊಬ್ಬರದಿಂದ ಅದರ ಬೇರುಗಳು ಸುಟ್ಟು ಹೋಗಿದ್ದವು ಮತ್ತು ಅವನ ಅತಿಯಾದ ಹಸ್ತಕ್ಷೇಪದಿಂದ ಬೆಳವಣಿಗೆ ಕುಂಠಿತವಾಗಿತ್ತು. ಅರುಣ್ ತುಂಬಾ ಬೇಸರಗೊಂಡನು. ತಾನು ಎಲ್ಲ ಪ್ರಯತ್ನವನ್ನು ಮಾಡಿದರೂ ಬೀಜ ಸಾಯುತ್ತಿದೆ ಎಂದು ಕೋಪಗೊಂಡನು. ಒಂದು ವರ್ಷದ ನಂತರ ವೃದ್ಧನು ಹಳ್ಳಿಗೆ ಮರಳಿ ಬಂದನು.
ಇಬ್ಬರು ಗಿಡಗಳ ಸ್ಥಿತಿಯನ್ನು ನೋಡಿದನು. ರಿತೇಶನ ಆರೋಗ್ಯಕರ ಗಿಡವನ್ನು ನೋಡಿ ನಗುತ್ತಾ, ಅರುಣನ ಅಸಹನೆಯನ್ನು ಕಂಡು ಮೃದುವಾಗಿಯೇ ಗದರಿದನು. ಅರುಣ್ ಕೇಳಿದನು, ನಾನು ಎಷ್ಟು ಪ್ರಯತ್ನಿಸಿದರೂ ನನ್ನ ಗಿಡ ಏಕೆ ಒಣಗಿತು ಎಂದು. ವೃದ್ಧನು ಉತ್ತರಿಸಿದ, ನಿನ್ನ ಲೋಭ ಮತ್ತು ಅಸಹನೆಯಿಂದ ನೀನು ಬೀಜವನ್ನು ಕೊಂದೆ. ಅದನ್ನು ಸಹಜವಾಗಿ ಬೆಳೆಯಲು ಬಿಡದೆ ಬಲವಂತವಾಗಿ ಬೆಳೆಸಲು ಪ್ರಯತ್ನಿಸಿದೆ. ಬೆಳವಣಿಗೆಯು ನಿಧಾನವಾದ, ನಾಜೂಕಾದ ಪ್ರಕ್ರಿಯೆ ಎಂಬುದನ್ನು ನೀನು ಮರೆತೆ. ಆದರೆ ರಿತೇಶನು ಆ ಗಿಡವನ್ನು ಪ್ರೀತಿ, ಸಹನೆ ಮತ್ತು ಗೌರವದಿಂದ ನೋಡಿಕೊಂಡನು. ಬೆಳವಣಿಗೆ ಸಹಜ ಪ್ರಕ್ರಿಯೆ ಎಂಬುದನ್ನು ಅವನು ಅರ್ಥ ಮಾಡಿಕೊಂಡಿದ್ದನು ಮತ್ತು ಸಮಯದೊಂದಿಗೆ ಅವನ ಗಿಡ ಸಮೃದ್ಧವಾಗಿ ಬೆಳೆಯಿತು ಎಂದರು. ಹಾಗೆ ಮನುಷ್ಯನ ಜೀವನದಲ್ಲಿ ಪ್ರೀತಿ, ಸಹನೆ ಮತ್ತು ಗೌರವಗಳು ಅವನ ಬೆಳವಣಿಗೆ ಮತ್ತು ಸಮೃದ್ಧಿಗೆ ಅತ್ಯವಶ್ಯಕ. ಲೋಭ, ಆಸೆ, ಅಸಹನೆ ಮತ್ತು ಅತಿಯಾದ ಅವಸರ ಜೀವನದ ನಾಶಕ್ಕೆ ಕಾರಣವಾಗುತ್ತವೆ. ಆ ಬೀಜದಂತೆಯೇ ನಮ್ಮ ಜೀವನ ಮತ್ತು ಸಂಬಂಧಗಳಿಗೂ ಸಹ ಮೃದುವಾದ ಗಮನ ಮತ್ತು ಸಮಯ ಬೇಕಾಗಿರುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿದ ಅರುಣನಿಗೆ ತನ್ನ ತಪ್ಪಿನ ಅರಿವು. ಆ ವೃದ್ಧರಲ್ಲಿ ಕ್ಷಮೆ ಕೇಳಿ ತನ್ನ ತಪ್ಪನ್ನು ತಿದ್ದಿಕೊಳ್ಳುವುದಾಗಿ ಭರವಸೆಯನ್ನು ನೀಡಿದನು. ಯಾವಾಗಲೂ ಜೀವನದಲ್ಲಿ ಒಂದು ನಿರ್ದಿಷ್ಟ ಗುರಿಯನ್ನು ನಿರ್ಧರಿಸಿ, ಅದರ ಮೇಲೆ ನೀವು ಮೊದಲು ನಂಬಿಕೆ ಇಡಿ, ಅದರತ್ತ ಸತತವಾಗಿ ಕೆಲಸ ಮಾಡಿ. ಕೆಲವೊಂದು ಸಾರಿ ನಿಮಗೆ ಸೋಲೂ ಆಗಬಹುದು, ಆದರೆ ನಿಮ್ಮ ಪ್ರಯತ್ನವನ್ನು ಎಂದೂ ನಿಲ್ಲಿಸಬೇಡಿ. ನಿಮ್ಮ ಗುರಿಗಳನ್ನು ಮತ್ತೆ ಮತ್ತೆ ಬದಲಿಸಬೇಡಿ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕ ಕೆಲಸ ಮಾಡಿ. ಹೌದು, ನಾವು ಈಗ ಫೈವ್ ಜಿ ಸಿಕ್ಸ್ ಜಿ ಕಾಲದಲ್ಲಿರಬಹುದು. ಈಗ ಎಲ್ಲವೂ ಇನ್ಸ್ಟಂಟ್ ಆಗಿ ದೊರೆಯಬಹುದು. ಆದರೆ ಜೀವನದಲ್ಲಿ ಯಶಸ್ಸು ಪಡೆಯಲು ಈಗಲೂ ಯಾವುದೇ ಶಾರ್ಟ್ಕಟ್ಗಳಿಲ್ಲ. ಅದು ಕೇವಲ ತಾಳ್ಮೆ, ಸಹನೆ ಮತ್ತು ಸತತ ಪ್ರಯತ್ನದಿಂದಲೇ ದೊರೆಯುವುದು. ಇಲ್ಲಿ ರಾತ್ರೋರಾತ್ರಿ ಯಾರೂ ಸಾಧಕರಾಗಿಲ್ಲ, ನೆನಪಿಡಿ. ಎಲ್ಲರೂ ತಮ್ಮ ಕಠಿಣ ಪರಿಶ್ರಮ, ಸತತ ಪ್ರಯತ್ನದಿಂದಲೇ ಸಾಧನೆ ಮಾಡಿರುವುದು. ನೀವು ಕೂಡ ಇಂದೇ ನಿಮ್ಮ ಗುರಿಯನ್ನು ನಿರ್ಧರಿಸಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂದೇಶದೊಂದಿಗೆ. ನಮಸ್ಕಾರ.